ಏನು ತರೋದಿಲ್ಲ.
ದೂತೆ, ಒಂದು ಮಾತಲ್ಲ, ಎರಡು ಮಾತು ಮಾತಾಡ್ಸಿದೀವಿ.
ಓರಿ. ಹಾ. ಮತ್ತೆ ಇನ್ನೊಂದೇನಾರು ಮಾತಾಡ್ತೀವ?
ಮಾತಾಡ್ಸಲ್ಲ.
ಮಾತಾಡ್ಸು. ಹಾ.
ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಆ ಗಿರಿಧಾರ ತಾರಕ ಗಿರಿಧಾರ
ಸ್ವಾಮಿ ಪರಮಾತ್ಮ, ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಗಿರಿಧಾರ ತಾರಕ ಗಿರಿಧಾರ.
ಕಮಲ ಮುಖಾವರಿ ಮಧುಕರ ಮುರಳಿ, ಕಮಲ ಮುಖಾವರಿ ಮಧುಕರ ಮುರಳಿ, ದೂರ ತುಜಾಲ ಬಗುಣೆ ಅಸಲ, ದೂರ ತುಜಾಲ ಬಗುಣೆ ಅಸಲ, ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ. ಸ್ವಾಮಿ ಭಗವಂತ,
ಗಿರಿಧಾರ ತಾರಕ
ವಂದಿಗೆ ನಾಲ ಒಂದೆ ಮಣಾಲ, ವಂದಿಗೆ ನಾಲ ಒಂದೆ ಮಣಾಲ, ನಂದ ಸುಖದ ಚಂದಲಾಗಲ, ನಂದ ಸುಖದ ಚಂದಲಾಗಲ, ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಗಿರಿಧಾರ ತಾರಕ
ಏಕ ಜನಾರ್ದನಿ ಪೂರ್ಣದ ಬೇಣಿ, ಏಕ ಜನಾರ್ದನಿ ಪೂರ್ಣದ ಬೇಣಿ, ಹರಿಚರಲಾದ ಧ್ಯಾಸ लागला, ಹರಿಚರಲಾದ ಧ್ಯಾಸ लागला, ಗಿರಿಧರ ಕಾರುಶಲ ಗಬಾಯ್ ಮಜ ಗಿರಿಧರ ಕಾರುಶಲ.
ಸ್ವಾಮಿ ಪರಮಾತ್ಮ ಭಗವಂತ, ಏನೆಲ್ಲ ತಪ್ಪೇನದರಿ? ಪ್ರೀತಿ ಒಂದೇನ್ ಮಾತಾಡ್ರಿ ಸ್ವಾಮಿ.
ಮಾರಾಯ ಮಾತಾಡ, ನೀಗ್ಲಿಕ್ಕೆ ದಗದ ಮಾಡಬಾರ್ದು ನೀ.
ಏಯ್, ಏನು ಮಾತಾಡ್ತಿ? ಅಲ್ಲ, ಒಂದು ಮಾತಲ್ಲ, ಏಳು ಮಾತಲ್ಲ, ಮೂರು ಮಾತು ಮಾತಾಡ್ಸಿದೀವಿ.
ನೋಡ್ರಿ, ಹೌದು
ಪಾದ ಮೇಲೆ ಬಿದ್ದು ಓಡಾಡಿದೀವಿ, ತಿರುಗಿ ನೋಡ್ಲಿಲ್ಲ.
ಹೌದಲ್ಲವ? ನೋಡಲ್ಲ, ರಗಡ್ ತುಂಬ್ಕೋಕೂತ ಏನ್ ಮಾಡ ಮಾಡ್ಲಿ?
ಗಟ್ಟ ಬಿಟ್ಟಿಲ್ಲ ಏನು? ಏನಾಯ್ತವ?
ರೊಕ್ಕ ರೊಟ್ಟಾಗಿಲ್ದಂಗಾಗೈತಿ.
ಇರ್ಲಿಮ್ಮ, ಇನ್ಮೇಲೆ ನೀನು ಮಾತಾಡ, ನಾನು ಮಾತಾಡಂಗಿಲ್ಲವ.
ನಮಗೆ ತಾಡಗೈತೆ ನಾವ್ ಮಾತಾಡವ್ರ.
ನೀ ನನ್ನ ಪಕ್ಷ ತೂತದಲ್ಲ.
ಏವ ಅಪ್ಪ ಅಂತರು ಮೊದಲ ಮಾತು ಬಿಟ್ಟ ಕಡೆ ಮರ್ಯಾಗ ನಿಂತಾನ.
ಹ್ಮ್ ಬಿಟ್ಟಾರ ಹೌದಲ್ಲ?
ನೀ ನಾನು ಮತ್ ಮಾತಾಡ್ತಿದ್ವಿ ಅಂತ ಇಷ್ಟು ಮಂದಿರ ಕುಂತಾರ.
ಹೌದವ?
ಮತ್ ನೀನು ಸುಮ್ಮನೆ ಅಣಗಪ್ಪ ಅಂದ್ರೆ ಅವ್ರೇ ಕುಂದಿರ್ತಾರ.
ಏನ್ ಮಾಡ್ತಾರೋ?
ಕುರ್ಚಿ ಬಿಟ್ಟು ಮ್ಯಾಗ ಕೇಳ್ತಾರ, ಕೈಯಾಗ ಕಲ್ ತಗೋತಾರ, ತಮ್ಮ ಕೇಳಿದ್ರೆ ತಾವು ಮಾಡ್ತಾರ.
ಹೇ, ತಮಗ ತಿಳಿದು ತಾವೇನ್ ಮಾಡ್ತಾರೋ? ನೀನು ನಾನು ಮಾತಾಡೋಣ ಮಾತಾಡೋಣ, ಗಪ್ಪಿರೋಣ.
ನಾನು ನೀನು ಅವ್ರು ಬಂದ್ರೆ ಸುಮ್ಮಿರ್ನಿ, ನಾ ಗಪ್ಪ ಸುಮ್ಮಿರ್ನಿ, ಗಪ್ಪ ಗಪ್ಪ ಸುಮ್ಮ ಸುಮ್ಮ
ನೀ ಕಡೆ ಬಾ, ಎಡೋದ ಬಂದ್ಬಿಡವ. ಒಟ್ಟ ಗಪ್ಪ ಬಾ ನೀ.
ನಾ ಗಪ್ಪ ಬಾ. ಮತ್ತೆ ಹೆಣ್ಮಕ್ಳ ಸೀಟಿಗೆ ಗಂಡ್ಮಕ್ಳ ನೀರು ತುಳ್ದತ್ತ. ಅವ್ ಕೈ ಬಿಚ್ಚಿದಂದ್ರ ಗುರ್ತು ನಮಗ ಅದೆಲ್ಲ ಈ ಕಡೆ ಗಾಡಿ ಮೋತಿ ಈ ಕಡೆ ತಿರ್ಗಿಸ್ಯಾನಂತ.
ಏನಂತ? ಈ ಚೀರ್ ಬೇಡ, ಸುಮ್ಮ ಕಡೆ.
ನಾ ಸುಮ್ಮಿರ್ತೀನಿ, ಗಪ್ಪಿರ್ವಾ.
ಏಳು ಒಂದವ
ಮತ್ತೆ ಗಾಡಿ ವಾಲ್ಸ್ಯಾನ ಸನೇದಾಗ ಬಂದಾನ
ಬರ್ಲಿ ಬೇಡು.
ಈ ದೂತಿನ ನನ್ನ ಮಂದಿರದಾಗ ಚಾಕ್ರಿ ಮಾಡಕ್ ಇಟ್ಕೊಂಡ್ರ ನನ್ನ ಬಾಳೆ ಹೆಂಗಾಗೈತೆ ಅಂದ್ರ,
ಮಂದಿ ಮುಂದೆ ಹೇಳುವಂಗ
ಮಾವಿನ ಗಿಡ ಕಾಯಕ ಎರಡು ಕರಿ ಮಂಗ್ಯಾನ ಇಟ್ಕೊಂಡಂಗ ಆಗೈತಿ.
ಒಂದರ ಮಾವಿನಕಾಯಿ ಮನೆಗೆ ತಂದಿಯೇನು?
ಮಂಗ್ಯಾನ ಇಟ್ಕೊಂಡ್ರೆ ಎಂದ್ರ ಮಾವಿನಕಾಯಿ ಸಿಗುತ್ತಾವನ?
ಮೊದಲ ವಿಚಾರ ಮಾಡಿ ಇಡ್ಬೇಕಪ್ಪ ಆಳ.
ಇರ್ಲಿ, ರುಕ್ಮಿಣಿ ಸಿಟ್ಟಿಗೇನು ಮಾತು ಬಿಟ್ಟಾಳಂದ್ರ, ನಾನು ಸಿಟ್ಟಿಗೇನು ಮಾತು ಬಿಟ್ಟನಂದ್ರ
ಇಬ್ರು ನಿಮ್ಮಂತ ಹುಚ್ಚರ ಯಾರು ಇಲ್ಲ.
ಕುಂತಂತವ್ರು ಚೀ ಅಂತಾರೆ. ಆದ ಕಾರಣ ಒಂದು ಮಾತು ದೂತಿನ ಮಾತಾಡಿಸಿದ್ರೆ ಆಯ್ತು.
ಹಾ, ಮೊದಲು ನಾನು ಮಾತಾಡ್ಸ, ನನ್ನ ಕಡೆ ಬಾನಿ ಅಂದಾಗ ಇಲ್ಲಿ ಕೀಲ್ ಕೀಲ್ ಕುಲ್ಲ ಆಗೋದು. ಯಾವ ನೀ ಸುಮ್ಮಿರ್ನಿ,
ಈ ಗಪ್ಪಿರ, ನೀ ಕಡೆ ಹೊಳ ಮಾಡು, ಅವ್ರು ಬೇಕಾದಂಗ ಬರ್ಲಿ ಅವ್ರು.
ನಾ ಗಪ್ಪಿರ್ತೀನಿ, ಸುಮ್ಮಿರ್ನಿ. ನಾ ಈ ಕಡೆ ಈ ಕಡೆ ಮೋತಿ ಕಡೆ ತಿರ್ದನಿಲ್ಲ ನೋಡು.
ಏ ದೂತೆ,
ಯಾಕ ಗೋಂಡ ಸಾತದ?
ಎಷ್ಟೊತ್ತು ಎಷ್ಟು ದಿವಸ ತರ್ದಿತ್ತು ಅದರ ದೀಡ್ ತಿಂಗಳು ಎರಡು ತಿಂಗಳು ಆತು.
ಏನ್ ಸಮಣ ಇಲ್ಲ ಸುಮ್.
ನಾಳೆಗೆ ಅರ್ಥತ್ತು
ಏ ದೂತೆ,
ಯಾಕ ಕೈ ನುಸ್ಲಿಕತ್ತದ?
ತಾಳ ಬಾರಿಸಿ ಬಾರಿಸಿ ರಾತ್ರಿ ಮಲ್ಕೊಂಡಾಗ ಈಗ ಮಾಡ್ತಿರ್ತಾವ.
ಹೇ ಸುಮೀರು, ಗಟ್ಟಂಗ ಇಟ್ಕೊಂಡ್ ಕೈ
ಏ ದೂತೆ,
ಓಯ್
ಮಾತಾಡ್ದಿಲ್ಲವ.
ಯಾಕ ರುಕ್ಮಿಣಿನ ಬೇಕಾದ್ರೆ ನಾ ಬ್ಯಾಡ ಅಂತೇನ?
ಮೇಲೆ ಮೇಲೆ ನೀನೇ ಬೇಕು
ಮ್ಯಾಗ ಮ್ಯಾಗ ನಾನ ಬೇಕ.
ಅಂದ್ರೆ ಮೇಲಿಂದ ಮೇಲೆ ನಿನ್ನ ದರ್ಶನ ಇರಬೇಕು ಭಗವಂತ.
ಹೌದಾ?
ಹ್ಞೂನ್ರಿ.
ಹ್ಮ್. ರುಕ್ಮಿಣಿ ಎತ್ತ ಕಡೆ ಹೋದಳು?
ನೀ ಕೇಳಿಲ್ಲ ಸುದ್ದಿ?
ಏನು
ಆ ಕಡೆ ಮರ ಕೈ ಕಟ್ಕೊಂಡು ನಿಂತ ರಿಕಾರ್ಡ್ ಆದದ್ ನಿನಗೇನು ತಿಳ್ತತ?
ಏನಾತ?
ಮಾರಾಯ ತಾಯಿಯವರು ಅದಾರಲ್ಲ, ಅವರು ಕೇಳಿ ಕಟ್ಕೊಂಡ್ ಬಾಯಿ ಬಿದ್ದಾರೆ.
ಆಗ ದೂತೆ, ಆದಿಲಕ್ಷ್ಮಿ ಎಂದಿಗಾದರೂ ಕೆರಿಕಟೂರು ಬಾಯಾಗಿ ಬೀಳ್ತಾಳನು?
ಹಾ, ಆಕೆಲ್ಲ ಆದಿಲಕ್ಷ್ಮಿ ನಡಬರ್ಕ್ ನಾ ಕುಡಿನಲ್ಲಿ ಕಿಸ್ಬಾಯ ಲಕ್ಷ್ಮಿ ಕಲ್ಕಟ್ಟಿ ಬಾಯ ಬಿಟ್ಟು ಬಂದನ.
ಆಗಲ್ಲ ದೂತೆ,
ಹೋರಿ.
ಅಲ್ಲಿ ನಿಂತಾಳನು.
ಹಾ ಅದಾರ.
ಪರಮಾತ್ಮರು ಕರೀತಾರಂತ ಹೇಳ.
ದೇವ್ರ ಏನ್ ಚಲೋ ಬುದ್ಧಿ ಹಾಕಿದಪ್ಪ ನಿನಗಾರ. ಏ ಕೆಲಸ ಆತು ಬಾ, ಅಪ್ಪ ಕರೆಯಕತ್ತೇನ ಬಾ,
ಏನಾಯ್ತಾ? ಕರೆ ನೀನ ಹೋಗು.
ಈ ಕಾಲು ಬೀಸಾಕತ್ತೇನ ಗಾಳಿಗೆ
ಒಟ್ಟ ನೀನ್ ಮ್ಯಾಗ ಇವತ್ತು ಸಾಕಾಗ್ತದ, ಹೋಗೇ ಬಿಡ.
ಅಟ್ ಮಾಡ್ತೇನಪ್ಪ.
ಏನ
ಈ ನನ್ನ ಮೇಲೆ ಸಾಕಾಕತಿ,
ಏನು ಮಾತಾಡ್ತಿದ್ದೆ ದೂತೆ
ಇದೊಂದು ವಾರ ಸಾಕ್ ಮಾಡ್ಕೊ ಹೆಂಗಾರ ಮಾಡಿ ಅಂದ್ರ ಅವ ಏನು ತಳ ಕರೆದ್ರೆ ನೀನ ಹೋಗುತ್ತಾಳ.
ಅಂದ್ರ
ಅಂದ್ರ ಸೇವಾ,
ನೀ ಏನು ಮಾಡ್ಬೇಕತ್ತಿ? ನೀ ಸೇವಾ ಮಾಡ್ಬೇಕತ್ತಿ.
ನಾನು ಸೇವಾ ಬಜಿ ಜಿಲಬುಲಿ ಎಲ್ಲ ಮಾಡ್ಕೊಂಡ್ ಜಾತ್ರೆ ಕೂತಿದ್ವಿ ಮೂರ್ ದಿನ.
ಹಾ, ಮೂರು ದಿನ.
ಏನ್ ಒಂದ್ ರೂಪಾಯಿ ವ್ಯಾಪಾರ ಆಗ್ಲಿಲ್ಲ.
ಹಾ,
ಕಡಿಕ್ ಬೋಗಾನಿ ತಲಿ ಡಬ್ಬ ಹಾಕೊಂಡ್ ಮನೆಗೆ ಹೋಗಿನಿ.
ನೀ ಏನು ಮಾಡ್ಬೇಕತ್ತಿ ಈಗ?
ಸೇವಾ ನಾನು ಸೇವಾ ಮಾಡ್ತೇನ್ರಿ.
ಸೇವಾ ಹೆಂಗ ಮಾಡ್ತಿ?
ನೀ ಹಸವನ ನಿನ್ನ ಪಾದ ತೊಳತನ,
ಏನು ಹಸುನಾಗಿ ಪಾದ ತೊಳಿತಿ ಪಾದಕ್ಕ.
ಈ ಬುದ್ಧಿ ಕುಕ್ಮ ಹಚ್ತಾನ, ತಲೆ ಮೇಲೆ ಪತ್ರಿ ಇಡ್ತಾನ, ಪೂಜಾಕ್ ಪೂಜಾಕ್
ಎಷ್ಟು ಮಂದಿಗೆ ಇಟ್ಟಿ ಹಿಂಗ್ ಪತ್ರಿ?
ಪೂಜಾಕ್ ದೇವ್ರಿಗೆ ಪತ್ರಿನೇ ಇಡುದು.
ಹೌದಾ?
ಆಮೇಲೆ ಪೂಜೆ ಆತಂದ್ರೆ ಊಟ ಮಾಡಿಸೋದು,
ಊಟ ಮಾಡ್ತದ ಪೂಜಾ
ಊಟ ಆತಂದ್ರೆ ಮಾತು ಎಬ್ಸೋದ ನಿನ್ನ.
ಮತ್ತೆ ಎಬ್ಸುದ?
ಅಡಿಗೆ ಮನೆ ಅಡಿಗೆ ಮನೆ ಬೆಟ್ಟ ಪರ್ಸಾಲಿ ಕರ್ಕೊಂಬರುದು,
ಏನು ಪಡ್ಸಾಲಿ ಕರ್ಕೊಂಡ್ ಬರುದ?
ಉದ್ದುದ್ದ ಕಾಟ ಹಾಕೋದು, ಆಟಾಟ ಮಣಗಿಸೋದು ನೀನು.
ಒದ್ದುದ್ ಕಾಟ ಹಾಕಿ ಅಡ್ಡಾಡಿ ಮಣಗಿಸುದ.
ಮೊದಲು ಪಾದ ಹೆಚ್ಚುತ್ತಾನ,
ಏನು ಮೊದಲು ಪಾದ ಸಿಕ್ತಿ,
ಆಮೇಲೆ ನಡ ಹೆಚ್ಚುತ್ತಾನ,
ಆಮ್ಯಾಗ ನಡ ಸಿಕ್ತಿ.
ಮುಂದೆ ಬರಬರ್ತ ಕುತ್ತಿಗೆ ಹೆಚ್ಚುತ್ತಾನ.
ಏ ಎಷ್ಟು ಮಂದಿ ನಿಚ್ಕಿ ಹಿಂಗ್ ಮಾಡಿ? ಹ,
ಹಂಗಲ್ರಿ, ನಿಮ್ಮ ಸೇವಾ ಮಾಡೋ ಮುಂದೆ ಅಂತವೇನಾರ ಆಟ ಬಂದಂದ್ರೆ ಹಿಚಿಕ್ ಹೋಗುತ್ತ ನಾಕ ನೀನು ಕುತ್ತಿಗೆ ಹೆಚ್ಚುತ್ತಾನ ಅನ್ನಿ.
ಹೌದಾ?
ಹ್ಞೂ
ಆಗಲ್ಲ.
ಅದಾರಿ ತಾಯಿಯವ್ರು ಇಲ್ಲೇ.
ಇದ್ದಾರಲ್ಲೋ, ಯಾಕೆ ಬರಂಗಿಲ್ಲ ಅಂತ ಕೇಳ್ಕೊಂಡ್ ಬರೋ.
ಯಾಕೆ ಬರೋದಿಲ್ಲ, ಯಾಕೆ ಬರೋದಿಲ್ಲ ತಾರವ ಅವ್ರು?
ನಾನು ಬರ್ಲಿಕ್ಕಿಲ್ಲ, ಬಂದ್ರು ಒಂದು ಪಕ್ಷದಲ್ಲಿ ಮಾತಾಡೋ ಹೇಳ.
ಹಾ
ಏನಾಗಲಾಯ್ತು?
ನೀವು ಕರೆಯಾಕ ಕಳ್ಸಿದ್ರಿ, ಬಂದಿದ್ರೆ ನಿನ್ಗೊಟ್ಟಾಕಿತ್ತು
ಹೌದು. ಏ ಹಾ
ಮರ್ಯಾದೆ, ವಾದದಕ್ಕೆ ನನಗೊಟ್ಟಾಕಿತ್ತು.
ಆಕಿತ್ತು.
ಇಬ್ಬರು ಇಬ್ಬರಿಗೆ ಇಲ್ಲಿ
ಏನೂ ಇಬ್ಬರಿಗೆ ಇಲ್ಲ.
ನಾನು ಬರ್ಲಿಕ್ಕಿಲ್ಲ. ಬಾ ಹಾಗ
ಯಾರಿಗೆ?
ನನಗತ್ತಾರೆ.
ಏನು ನಿನಗತ್ತ?
ಹೌದು.
ಹಾ.
ಈ ಒಟ್ಟು ಮಾತಾಡ್ತಿರ್ಲ,
ಏನೂ ಬರಂಗಿಲ್ಲ.
ಬಂದ್ರು ಮಾತಾಡೋದಲ್ಲತ್ತಾರ.
ಹೌದಾ? ಹೀಗಂತಾಳ.
ಹಾ,
ಬರಂಗಿಲ್ಲ ಅಂದಾಕಿ ಮಾತಾಡ್ತಾಳ.
ಮಾತಾಡ್ತಾಳ. ಬಂದಾಕಿ
ಮಾತಾಡ್ದ ಇರ್ತಾಳ ಅಕ್ಕ.
ಹೌದ್ರಿ?
ಹೌದು.
ಆ ಹೌದ್ರಿ?
ಹಾ.
ಆ ಆ ಹೌದ್ರಿ?
ಆಕಿದೇನೈತಿ ಕೆಲಸ ಇಲ್ಲಿ? ಆಕಿದೇನೈತಿ ಕೆಲಸ?
ಆ ಹೌದ್ರಿ?
ಹೌದ್ರಿ ಅಂದ್ರೆ ಏನು?
ಅದು ಹೌದ್ರಿ?
ಹ್ಮ್ ಇರ್ಲಿ,
ಮಾತಾಡ್ತಿರ್ಲ, ಒಬ್ಬರಿ ಚಲೋ ವೇಳೆ ಇಲ್ಲ ತಾರು, ಸುಮ್ಮ ಮಾತಾಡ್ಸಿ ಬಿಡದ.
ಮಾತಾಡ್ಸೋಣ. ಹೌದಾ?
ಮಾತಾಡ್ಸಿ ಮಂದಿರ ಕರ್ಕೊಂಡು ಹೋಗ್ಬಿಡಕತ್ತೆ.
ಹೌದಾ?